ರೋಟರಿ ಕ್ಲಬ್ ಮಿಡ್ ಟೌನ್ನ 42ನೇ ಅಧ್ಯಕ್ಷರಾದ ಹರ್ಷ ಬಿ ಕಾಮತ್ ಮತ್ತು ತಂಡದವರು ಜುಲೈ 10ಕ್ಕೆ ಪದಗ್ರಹಣ ಮಾಡಲಿದ್ದಾರೆ. ಆ ಹಿನ್ನೆಲೆಯಲ್ಲಿ ಶಿವಮೊಗ್ಗದ ರೋಟರಿ ರಕ್ತನಿಧಿ ಸಭಾಂಗಣದಲ್ಲಿ ಹಲವು ರೀತಿಯ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ.
ಇರುವಂತಹ.
ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಉದ್ಯಮಿ ಹರ್ಷ ಬಿ ಕಾಮತ್ ಮತ್ತು ಪ್ರೊಫೆಸರ್ ಚಂದ್ರಶೇಖರ್ ಮಾಹಿತಿ ನೀಡಿದರು.
200 ದೇಶದಲ್ಲಿ 45,000 ರೋಟರಿ ಕ್ಲಬ್ನಿಂದ 14 ಲಕ್ಷ ರೋಟರಿ ಸದಸ್ಯರಿದ್ದಾರೆ. ಈ ವರ್ಷ ವಿಶೇಷವಾಗಿ 2019ರಿಂದ ರೋಟೇರಿಯನ್ಸ್ ರೋಟರಿ ಕ್ಲಬ್ ಜೊತೆಗೆ ಯುವಕರಿಗೆ ಪ್ರೋತ್ಸಾಹ ನೀಡಬೇಕು ಅಂತ ಹೇಳಿ ರೋಟ್ರಾಕ್ಟನ್ನು ಕೂಡ ರೋಟರಿ ತೆಕ್ಕೆಗೆ, ರೋಟರಿ ಇಂಟರ್ನ್ಯಾಷನಲ್ ತೆಕ್ಕೆಗೆ ಹಾಕ್ಕೊಂಡು ರೋಟೇರಿಯನ್ಸು ರೋಟ್ರಾಕ್ಟರ್ಸ್ ಆಗಿ. ಸ್ನೇಹಿತರೆ, ರೋಟರಿ ಬಹಳ ಮುಖ್ಯವಾದ ಎರಡೇ ಉದ್ದೇಶ ಅಂತಂದರೆ ಒಂದು ಫೆಲೋಶಿಪ್ಪು, ಎರಡನೇದು ಸರ್ವಿಸ್. ಅಂದರೆ ಫೆಲೋಶಿಪ್ ಅಂದರೆ ಇದು ರೋಟರಿ ಅಂತಾರಾಷ್ಟ್ರೀಯ ಸಂಸ್ಥೆ, ಯಾವುದೇ ಕೋಮು, ಯಾವುದೇ ಭಾಷೆ, ಯಾವುದೇ ಜಾತಿ, ಯಾವುದೇ ದೇಶ ಯಾವುದೂ ಇಲ್ಲ. ರೋಟರಿ ಅನ್ನೋದು ಒಂದೇ. ಒಂದು ರೋಟರಿ ಪಿನ್ ಅಂತ ಹಾಕ್ಕೊಂಡಿದ್ದ ತಕ್ಷಣವೇ ಇಡೀ ದೇಶದ ಪ್ರಪಂಚದಲ್ಲಿ ಪ್ರತಿ ವರ್ಷ ಕನ್ವೆನ್ಷನ್ ಕೂಡ ನಡೆಯುತ್ತೆ. ಸುಮಾರು 30-40 ಸಾವಿರ ರೋಟರಿ ಸದಸ್ಯರು. ಸೊ ನಾವಿಲ್ಲಿ ಸೇವೆ ಮಾಡುವಾಗ ಸೇವೆನ ನಾವು ಸಸ್ಟೈನಬಲ್ ಆಗಿರಬೇಕು, ಅಂದರೆ ಮಾಡಿದ ಸೇವೆ ಉಪಯೋಗ ಆಗಬೇಕು. ಬಹುಶಃ ತಮಗೆಲ್ಲ ಪರಿಚಯ ಇದ್ದ ಹಾಗೆ ಇವತ್ತೇನಾದರೂ ಪಲ್ಸ್ ಪೋಲಿಯೋ ಒಂದು ಕಾರ್ಯಕ್ರಮ ರೋಟ್ರಿನೇ ಎತ್ಕೊಂಡಿದ್ದು. ಯಾವ ದೇಶನ ರಾಜರಾಗಲಿ, ಪ್ರಧಾನಮಂತ್ರಿಗಳಾಗಲಿ ಮತ್ತು ಅಧ್ಯಕ್ಷರಾಗಲಿ ಮಾಡಲಿಲ್ಲ. ಆಮೇಲೆ ಎಲ್ಲರೂ ಕೈ ಜೋಡಿಸಿದ್ರು. ಇವತ್ತು ಇಡೀ ಪ್ರಪಂಚದಲ್ಲಿ ಪೋಲಿಯೋ ನಿರ್ಮೂಲನಾಗಿ ಕೇವಲ ಕೇವಲ ಪಾಕಿಸ್ತಾನ ಮತ್ತು ಆಫ್ಘಾನಿಸ್ತಾನ ಎರಡು ಬಿಟ್ಟರೆ ಬೇರೆ ಯಾವ ದೇಶದಲ್ಲೂ ಇಲ್ಲ. ಅಂಥ ಒಂದು ದೊಡ್ಡ ಕೊಡುಗೆ ರೋಟರಿ ಮಾಡಿದೆ. ಇದರಿಂದ ಮುಂದೆ ಹುಟ್ಟುವ ಮಕ್ಕಳು ಅವತ್ತೂ ರೋಟ್ರಿಗೆ ರೋಟರಿ ಹ್ಯಾಸ್ ಡನ್ this ಅಂತ ರೋಟ್ರಿಗೆ ಯಾವುದೇ ನಾವು ಕಾರ್ಯಕ್ರಮ ಮಾಡಬೇಕಾದ್ರೂ ಸಮಾಜಕ್ಕೆ ಮತ್ತು ಉಪಯೋಗ ಆಗುವಂಥ ಕಾರ್ಯಕ್ರಮ, ಅವರನ್ನು ಒಳಗೊಂಡಂತೆ ಮಾಡ್ಕೊಳ್ಳೋಂಥ ಕಾರ್ಯಕ್ರಮ, ಅದು ನಾಲ್ಕು ಜನಕ್ಕೆ ಉಪಯೋಗ. ಯಾಕೆಂದರೆ ಈಗ ಆ್ಯಕ್ಚುಲಿ ನಮ್ಮಲ್ಲಿ ಈಗ ಪೀಸ್ ಅಂತ ಹೇಳಿ ತಮಗೆಲ್ಲ ಕಳೆದ 10 ವರ್ಷದಿಂದ 1500 ಪ್ರತಿಭಾವಂತರನ್ನು ನಮ್ಮ ರೋಟರಿ ವತಿಯಿಂದ ಪ್ರತಿಯೊಬ್ಬರಿಗೂ $50,000 ಪ್ರತಿ ವರ್ಷ ಕೊಟ್ಟು ಓದಿಸಿ ಇವತ್ತು ರೋಟರಿ ಶಾಂತಿ ದೂತರಂತ ಮಾಡಿ ಪ್ರಪಂಚದ ಎಲ್ಲ ಕಡೆ ಬಹಳ ಮುಖ್ಯವಾದ ಸ್ಥಾನಗಳಲ್ಲಿ, ಅದರಲ್ಲಿ ವಿಶೇಷವಾಗಿ ಎಲ್ಲಿ ಯುದ್ಧಗಳು ಇದು ಇದು ಇರುತ್ತೆ ಅಂಥ ಕಡೆ ಅವ್ರು ಕೆಲಸ ಮಾಡ್ತಿದ್ದಾರೆ. ಅದನ್ನು ಇವತ್ತು ನಮ್ಮ ಶಾಂತಿ ದೂತರಂತಾಗಿ ಮಾಡ್ತಾ ಇದ್ದಾರೆ. ಹಾಗೆಯೇ ಅದೇ ಒಂದು ದೃಷ್ಟಿಯಲ್ಲಿ ನಮ್ಮ ರೋಟರಿ ಕ್ಲಬ್ಗಳು ಕೂಡ ಶಾಂತಿ, ಯಾಕೆಂದರೆ ಶಾಂತಿ ಅಂದ ತಕ್ಷಣ ನಾವು ಯೋಚನೆ ಮಾಡ್ತೀವಿ ಕೇವಲ ಯುದ್ಧ ಇಲ್ಲದಿದ್ರೆ ಶಾಂತಿ ಅಂತ. ಅದು ನೆಗೆಟಿವ್ ಪೀಸ್ ಅಂತ ಡಿಫೈನ್ ಮಾಡಿದ್ದಾರೆ ಇತ್ತೀಚಿನದಲ್ಲಿ. ಒಂದು ಪಾಸಿಟಿವ್ ಪೀಸ್ ಅಂತಂದ್ರೆ ಏನು? ಪಾಸಿಟಿವ್ ಪೀಸ್ ಅಂದರೆ ಒಬ್ಬರು ಹೊಟ್ಟೆಗೆ ಅನ್ನ, ಮೈಗೆ ಬಟ್ಟೆ ಮತ್ತು ಮೇಲೆ ಸೂರು ಇರುವಂಥ ಇವೆಲ್ಲ ಇದ್ದರೆ ಅವನು ನೆಮ್ಮದಿಯಾಗಿರ್ತಾನೆ, ನೆಮ್ಮದಿಯಾಗಿದ್ದರೆ ಶಾಂತವಾಗಿರ್ತಾನೆ ಅನ್ನೋ ದೃಷ್ಟಿಯಿಂದ ಪಾಸಿಟಿವ್ ಪೀಸ್ ಅಂತ ಹೇಳಿ ಅದನ್ನು ಪ್ರಪೋಸ್ ಮಾಡೋದಕ್ಕೆ ಇಡೀ ಇದು ಕ್ಲಬ್ಗಳಲ್ಲಿ ಮಾಡ್ತಾ ಇದ್ದಾರೆ. ಹಾಗೆಯೇ ಎಲ್ಲ ಕಾರ್ಯಕ್ರಮ ಮಾಡಿದ್ವಿ. ಇದನ್ನೆಲ್ಲ ತಾವು ತಮಗೆ ವಿಶೇಷವಾಗಿ.